ನಮಸ್ಕಾರ ವೀಕ್ಷಕರೇ, ಈ ಮಂತ್ರವನ್ನ ನೀವು ಕರೆಕ್ಟಾಗಿ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಸಾಕು. ನೀವು ಇಷ್ಟಪಡುವಂಥ ಹುಡುಗಿ ನೀವು ಕರೆದ್ರೂ ಬರ್ತಾ ಇಲ್ಲ ಅಂದರೆ ವೀಕ್ಷಕರೇ, ನೀವು ತಲೆಕೆಡಿಸೋ ಅಗತ್ಯ ಇಲ್ಲ, ಟೆನ್ಷನ್ ಮಾಡ್ಕೋ ಇದನ್ನೇ ಇಲ್ಲ. ವೀಕ್ಷಕರೇ, ನಾನು ಒಂದು ಮಂತ್ರವನ್ನು ತಿಳಿಸ್ತೇನೆ. ಈ ಮಂತ್ರವನ್ನು ನೀವು ಕರೆಕ್ಟಾಗಿ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಸಾಕು. ಯಾಕೆಂದರೆ ನೋಡಿ, ಈ ಮಂತ್ರಗಳು ವಶೀಕರಣದ ಮಂತ್ರಗಳು, ಬಹಳ ಸಿದ್ಧಿಯನ್ನು ಪಡೆದಂಥ ಮಂತ್ರಗಳು ಇರ್ತವೆ. ಕೆಲವರು ಬೇಕಾಬಿಟ್ಟಿ ಮಾಡಿದ್ರೆ ಈ ಮಂತ್ರಕ್ಕೆ ಒಂದು ಶಕ್ತಿ ಬರೋದಿಲ್ಲ. ನೀವು ಯಾವಾಗ ಒಂದು ಶ್ರದ್ಧೆ ಭಕ್ತಿಯಿಂದ ಆ ಮಂತ್ರವನ್ನು ಪಠನೆ ಮಾಡ್ತೀರೋ ಆ ಮಂತ್ರಕ್ಕೆ ಒಂದು ಶಕ್ತಿ ಬರ್ತದೆ. ಹಾಗಾಗಿ ವೀಕ್ಷಕರೇ, ನೀವು ಒಂದು ಸ್ತ್ರೀಯನ್ನು ವಶೀಕರಣವನ್ನು ಮಾಡ್ಕೋಬೇಕು ಅಥವಾ ಒಂದು ಪುರುಷನನ್ನು ನೀವು ವಶೀಕರಣವನ್ನು ಮಾಡ್ಕೋಬೇಕು ಅಂದರೆ ನಾನು ಹೇಳೋ ರೀತಿಯಲ್ಲಿ ಮಾಡಿ. ಮಧ್ಯರಾತ್ರಿ 2 ಗಂಟೆಗೆ ಎದ್ದೇಳಬೇಕು. 2 ಗಂಟೆಗೆ ಎದ್ದು ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕೋ ಅವರ ಹೆಸರನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು, ಅವ್ರನ್ನ ಸಂಪೂರ್ಣವಾಗಿ ನೆನೆಸ್ಕೊಂಡು ಮಧ್ಯರಾತ್ರಿಯಲ್ಲಿ ಸಂಪೂರ್ಣವಾಗಿ ನೀವು ಮಲಗುವಂಥ ಹಾಸಿಗೆ ಮೇಲೆ ಕೂತ್ಕೋಬೇಕು. ಕೂತ್ಕೊಂಡು ವೀಕ್ಷಕರೇ, ಈ ಮಂತ್ರವನ್ನು 108 ಬಾರಿ ಹೇಳಬೇಕು. ಏನಪ್ಪ ಮಂತ್ರ? ಓಂ ಹ್ಲೀಂ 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 ಆದಮೇಲೆ ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕೋ ಅವ್ರ ಹೆಸರನ್ನು ಹೇಳಬೇಕು. ಕುಸುಮ ಸಮ್ಮೋಹನಾಯ ಮತ್ತೆ ಹ್ಲೀಂ ಹ್ಲೀಂ ಫಟ್. ನೋಡಿ, ಇನ್ನೊಂದ್ಸಲ ಹೇಳ್ತಾನೆ. ಓಂ ಹ್ಲೀಂ ಹ್ಲೀಂ ಕುಸುಮ ಸಮ್ಮೋಹನಾಯ ಹ್ಲೀಂ ಹ್ಲೀಂ ಫಟ್. ಈ ಮಂತ್ರವನ್ನು ವೀಕ್ಷಕರೇ 108 ಬಾರಿ ಹೇಳಿ ಸಾಕು. ಆ ರಾತ್ರಿ ಹೇಳಿಬಿಟ್ಟು ಸಂಪೂರ್ಣವಾಗಿ ಆ ಮಂತ್ರಕ್ಕೆ ಒಂದು ಶಕ್ತಿ ಬರ್ತದೆ. ಆ ಮಂತ್ರ ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೊತೀರಿ ಅವರ ದೇಹಕ್ಕೆ ನಾಟ್ತದೆ. ಬೆಳಗ್ಗೆ ಎದ್ದು ನೋಡಿ ವೀಕ್ಷಕರೇ, ಅವರೇ ನಿಮ್ಮ ಹತ್ರ ಇರ್ತಾರೆ, ಅವರಾಗೆ ಮಾತಾಡ್ತಾರೆ, ಅವರಾಗೆ ಫೋನ್ ಮಾಡ್ತಾರೆ, ಅವರಾಗೆ ಬರ್ತಾರೆ. ನೀವು ಏನು ಹೇಳ್ತೀರೋ ಆ ರೀತಿಯಲ್ಲಿ ಕೇಳ್ತಾರೆ. ಮಾಡಿ, ಭಾಳ ಬೇಗನೆ ಕೆಲಸ ಆಗುತ್ತೆ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.